ನಿರ್ದೇಶಕ Prakash Veer ಇವರು ಅಮೆರಿಕದಲ್ಲಿ ಕಂಪನಿಯೊಂದರಲ್ಲಿ ಇದ್ದ ಕೆಲಸವನ್ನು ಬಿಟ್ಟು ಕನ್ನಡ ಚಿತ್ರರಂಗದ ಮೇಲೆ ಒಲವು ಮೂಡಿ ವಿಜಯ ರಾಘವೇಂದ್ರ ನಟನೆಯ ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಯಾದಂಥ ಖುಷಿ ಚಿತ್ರವನ್ನು ನಿರ್ದೇಶನ ಮಾಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಇವತ್ತಿನ ವಿಡಿಯೋದಲ್ಲಿ Prakash Veer ಅವರು ನಿರ್ದೇಶನ ಮಾಡಿರುವಂಥ ಕನ್ನಡ ಚಿತ್ರಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನಂಬರ್ ಒನ್ ಖುಷಿ. ಇದೊಂದು ರೊಮ್ಯಾಂಟಿಕ್ ಚಿತ್ರವಾಗಿದ್ದು ಅಕ್ಟೋಬರ್ ಎರಡು ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಯಾಗಿದೆ. ಇದು ಪ್ರಕಾಶ್ ಅವರು ನಿರ್ದೇಶನ ಮಾಡಿದಂಥ ಮೊದಲ ಚಿತ್ರವಾಗಿದೆ. ಈ ಚಿತ್ರವನ್ನು ಕೆ ಜಯಮ್ಮ ಅನ್ನೋರು ನಿರ್ಮಿಸಿದ್ದಾರೆ. ಚಿತ್ರಕ್ಕೆ ಗುರುಕಿರಣ್ ಅವರು ಸಂಗೀತವನ್ನು ನೀಡಿದ್ದಾರೆ. ನಾಯಕನಾಗಿ ವಿಜಯ ರಾಘವೇಂದ್ರ ಮತ್ತು ಸಿಂಧು ಮೆನನ್ ಅವರು ಅಭಿನಯಿಸಿದ್ದಾರೆ. ಎರಡನೇದಾಗಿ Rishi. ಇದೊಂದು ಆಕ್ಷನ್ ಡ್ರಾಮಾ ಚಿತ್ರವಾಗಿದ್ದು ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಐದರಲ್ಲಿ ರಿಲೀಸ್ ಆಗಿತ್ತು. ಚಿತ್ರವನ್ನು ಜಯಮ್ಮ ಅವರೇ ನಿರ್ಮಿಸಿದ್ದಾರೆ. ಇನ್ನು ಚಿತ್ರಕ್ಕೆ ಶಿಕ್ಷಕ ಅನ್ನೋರು ಸಂಗೀತವನ್ನು ನೀಡಿದ್ದಾರೆ. ಎರಡನೇ ಬಾರಿಗೆ ನಾಯಕನಾಗಿ ವಿಜಯ ರಾಘವೇಂದ್ರ ಮತ್ತು ಶಿವಣ್ಣ ಹಾಗೂ ರಾಧಿಕಾ ಅವರು ನಟಿಸಿದ್ದಾರೆ. ಮೂರನೇದಾಗಿ ಶ್ರೀ. ಇದೊಂದು ಆಕ್ಷನ್ ಚಿತ್ರವಾಗಿದ್ದು ಜನವರಿ ಆರು ಎರಡು ಸಾವಿರದ ಆರರಲ್ಲಿ ರಿಲೀಸ್ ಆಗಿತ್ತು. ಇದೊಂದು ಬ್ಯಾಂಕಾಕ್ನಲ್ಲಿ ನಡೆದಂಥ ಬ್ಯಾಂಕ್ ದರೋಡೆಯ ಬಗ್ಗೆ ಚಿತ್ರಿಸಲಾಗಿದೆ. ಈ ಚಿತ್ರವನ್ನು ಕೆ ಎಸ್ ದುಷ್ಯಂತ್ ಅವರು ನಿರ್ಮಿಸಿದ್ದು ವಲಿ ಸಂದೀಪ್ ಅವರು ಸಂಗೀತವನ್ನು ನೀಡಿದ್ದಾರೆ. ಇನ್ನು ಮೂರನೇ ಬಾರಿಗೆ ನಾಯಕನಾಗಿ ವಿಜಯ ರಾಘವೇಂದ್ರ ಮತ್ತು ನಾಯಕಿಯಾಗಿ ಜೆನ್ನಿಫರ್ ಕೊತ್ವಾಲ್ ಅವರು ಅಭಿನಯಿಸಿದ್ದಾರೆ. ನಾಲ್ಕನೆಯದಾಗಿ Milana. ಇದೊಂದು ರೊಮ್ಯಾಂಟಿಕ್ ಕಾಮಿಡಿ ಡ್ರಾಮಾ ಚಿತ್ರವಾಗಿದ್ದು ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಏಳರಲ್ಲಿ ರಿಲೀಸ್ ಆಗಿತ್ತು. ಮುಂಗಾರು ಮಳೆಯ ನಂತರ ಮಲ್ಟಿಪ್ಲೆಕ್ಸ್ನಲ್ಲಿ ಐನೂರು ದಿನಗಳ ಪ್ರದರ್ಶನ ಕಂಡು ಇತಿಹಾಸ ಸೃಷ್ಟಿ ಮಾಡಿದಂಥ ಎರಡನೇ ಚಿತ್ರವಾಗಿತ್ತು. ಈ ಚಿತ್ರದ ಬಗ್ಗೆ ಮುಂದೆ ಮಾತನಾಡದಿದೆ. ಈ ಚಿತ್ರವನ್ನು ಕೂಡ ಕೆ ಎಸ್ ದುಷ್ಯಂತ್ ಅವರು ನಿರ್ಮಿಸಿದ್ದಾರೆ. ಇನ್ನು ಚಿತ್ರಕ್ಕೆ ಮನೋಮೂರ್ತಿ ಅವರು ಸಂಗೀತವನ್ನು ನೀಡಿದ್ದಾರೆ. ಇದರಲ್ಲಿ ಬರುವಂಥ ಮಳೆ ನಿಂತು ಹೋದ ಮೇಲೆ ಸಾಂಗ್ ಅಂತೂ ಇವತ್ತಿಗೂ ಕೇಳೋಕೆ ಫ್ರೆಶ್ ಅನಿಸುತ್ತೆ. ಇನ್ನು ನಾಯಕನಾಗಿ PuneethRajkumar ಹಾಗೂ ನಾಯಕಿಯಾಗಿ ಪಾರ್ವತಿ, ಪೂಜಾ ಗಾಂಧಿ ಅವರು ಅಭಿನಯಿಸಿದ್ದಾರೆ. ಐದನೆಯದಾಗಿ Vamshi. ಇದೊಂದು ಆಕ್ಷನ್ ಡ್ರಾಮಾ ಚಿತ್ರವಾಗಿದ್ದು ಅಕ್ಟೋಬರ್ ಎರಡು ಎರಡು ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿತ್ತು. ಪೊಲೀಸ್ ಆಗಬೇಕೆಂದು ಬಯಸಿದ್ದಂಥ Vamshi ಮುಂದೆ ಸಮಾಜದ ಕಟ್ಟುಪಾಡುಗಳಿಗೆ ಬಿದ್ದು ಹೇಗೆ ರೌಡಿ ಆಗ್ತಾನೆ ಅನ್ನೋದನ್ನು ಇಲ್ಲಿ ಚಿತ್ರಿಸಲಾಗಿದೆ. ಈ ಚಿತ್ರವನ್ನು ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಿಸಿದ್ದಾರೆ. ಆರ್ ಪಿ ಪಟ್ನಾಯಕ್ ಅವರು ಸಂಗೀತವನ್ನು ನೀಡಿದ್ದಾರೆ. ಇನ್ನು ನಾಯಕನಾಗಿ ಎರಡನೆಯ ಬಾರಿಗೆ PuneethRajkumar ಮತ್ತು ನಿಖಿತಾ ತುಕ್ರಾಲ್ ಅವರು ಅಭಿನಯಿಸಿದ್ದಾರೆ. ಆರನೆಯದಾಗಿ Gokula. ಇದೊಂದು ಕಾಮಿಡಿ ಚಿತ್ರವಾಗಿದ್ದು ನವೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆಗಿತ್ತು. ನಾಲ್ಕು ಜನ ಅನಾಥ ಸ್ನೇಹಿತರು ಕೂಡಿ ಜೀವನ ನಡೆಸಲು ಹಣಕ್ಕಾಗಿ ಒಂದು ಮನೆಗೆ ನುಗ್ತಾರೆ. ಅದು ಮುಂದೆ ಅವರ ಪರಿಸ್ಥಿತಿ ಹೇಗೆ ಬದಲಾಗುತ್ತದೆ ಅನ್ನೋದನ್ನು ಇಲ್ಲಿ ಚಿತ್ರಿಸಲಾಗಿದೆ. ಈ ಚಿತ್ರವನ್ನು ತೇಜಸ್ವಿನಿ ಪ್ರಕಾಶ್ ಅವರು ನಿರ್ಮಿಸಿದ್ದಾರೆ. ಇನ್ನು ಚಿತ್ರಕ್ಕೆ ಮನೋಮೂರ್ತಿ ಅವರು ಸಂಗೀತವನ್ನು ನೀಡಿದ್ದಾರೆ. ನಾಯಕನಾಗಿ ನಾಲ್ಕನೇ ಬಾರಿಗೆ ವಿಜಯ ರಾಘವೇಂದ್ರ ಮತ್ತು ಯಶ್, ಪೂಜಾ ಗಾಂಧಿ ಅವರು ಅಭಿನಯಿಸಿದ್ದಾರೆ. ಏಳನೆಯದಾಗಿ ಸಿದ್ಧಾರ್ಥ.
ಇದೊಂದು ರೊಮ್ಯಾಂಟಿಕ್ ಚಿತ್ರವಾಗಿದ್ದು ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಹದಿನೈದರಲ್ಲಿ ರಿಲೀಸ್ ಆಗಿತ್ತು. ಈ ಚಿತ್ರವನ್ನು ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಿಸಿದ್ದರು. ವಿ ಹರಿಕೃಷ್ಣ ಮತ್ತು ಸ್ಟೀಫನ್ ಅವರು ಸಂಗೀತವನ್ನು ನೀಡಿದ್ದಾರೆ. ನಾಯಕನಾಗಿ ವಿನಯ್ ರಾಜ್ಕುಮಾರ್ ಮತ್ತು ಅಪೂರ್ವ ಅರೋರಾ, ನಿಕ್ಕಿ ಕಲ್ರಾನಿ ಅವರು ಅಭಿನಯಿಸಿದ್ದಾರೆ. ಎಂಟನೆಯದಾಗಿ ತಾರಕ್. ಇದೊಂದು ಫ್ಯಾಮಿಲಿ ಮೆಲೋಡಿ ಡ್ರಾಮಾ ಚಿತ್ರವಾಗಿದ್ದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆಗಿತ್ತು. ಒಬ್ಬ ಬಿಸ್ನೆಸ್ ಮ್ಯಾನ್ ತನ್ನ ಫ್ಯಾಮಿಲಿಗೋಸ್ಕರ ವಿದೇಶದಿಂದ ಭಾರತಕ್ಕೆ ಬಂದು ತನ್ನ ಫ್ಯಾಮಿಲಿಗೋಸ್ಕರ ಏನೆಲ್ಲ ಮಾಡ್ತಾನೆ ಅನ್ನೋದನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಈ ಚಿತ್ರವನ್ನು ಲಕ್ಷ್ಮಣ್ ದುಷ್ಯಂತ್ ಅವರು ನಿರ್ಮಿಸಿದ್ದಾರೆ. ಇನ್ನು ಚಿತ್ರಕ್ಕೆ ಅರ್ಜುನ್ ಜನ್ಯ ಅವರು ಸಂಗೀತವನ್ನು ನೀಡಿದ್ದಾರೆ. ನಾಯಕನಾಗಿ ಡಿ ಬಾಸ್ ಮತ್ತು ನಾಯಕಿಯಾಗಿ ಶ್ರುತಿ ಹರಿಹರನ್, ಶಾನ್ವಿ ಶ್ರೀವಾಸ್ತವ ಅವರು ಅಭಿನಯಿಸಿದ್ದಾರೆ. ಒಂಬತ್ತನೇದಾಗಿ ಡೆವಿಲ್. ಇದು ಡಿ ಬಾಸ್ ಮತ್ತು ಪ್ರಕಾಶ್ ಅವರ ಕಾಂಬಿನೇಷನ್ ಅಲ್ಲಿ ಬರುವಂಥ ಎರಡನೇ ಚಿತ್ರವಾಗಿದೆ. ಈ ಚಿತ್ರವನ್ನು ಜಯಮ್ಮ ಅವರೇ ನಿರ್ಮಿಸುತ್ತಿದ್ದಾರೆ. ಚಿತ್ರಕ್ಕೆ ಬಿ ಅಜನೀಶ್ ಲೋಕನಾಥ್ ಅವರು ಸಂಗೀತವನ್ನು ನೀಡಿದ್ದು, ಡಿ ಬಾಸ್ಗೆ ಜೊತೆಯಾಗಿ ರಚನಾ ರೈ ಅವರು ಅಭಿನಯಿಸುತ್ತಿದ್ದಾರೆ. ಇದು ಪ್ರಕಾಶ್ ಅವರ ಅಪ್ಕಮಿಂಗ್ ಚಿತ್ರವಾಗಿದೆ. ಇದಿಷ್ಟು Prakash Veer ಅವರ ನಿರ್ದೇಶನ ಮಾಡಿದಂಥ ಕನ್ನಡ ಚಿತ್ರಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ನಿರ್ದೇಶಕರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.